Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಒಂದು ಕಡಲೆಬೇಳೆ ಸುಕ್ರುಂಡೆ ಮಾಡಿ ತೋರಿಸ್ತಾ ಇದ್ದೆ. ಇದು ನೋಡಿ ಆಂಧ್ರದಲ್ಲಿ ಭಾರಿ ಫೇಮಸ್. ನಮಗೆ ಸುಕ್ರುಂಡೆ ಅಂದರೆ ಸಾಧಾರಣ ಈ ತಿಥಿ ತೀರೋದಕ್ಕೆ ಮಾತ್ರ ಸುಕ್ರುಂಡೆ ಹೇಳಿ ಮಾಡೋದಲ್ಲ, ಹೆಚ್ಚು ಫಂಕ್ಷನ್ ಒಳ್ಳೆ ಫಂಕ್ಷನ್ಗೆಲ್ಲ ಮಾಡೋದಿಲ್ಲ ಅಂತ ಎಣಿಸ್ತಾ ಇದ್ದೆ ನಾನು. ಅಲ್ಲಿ ಹಾಗಲ್ಲ ಫ್ರೆಂಡ್ಸ್, ಇದು ಈ ಸುಕ್ರುಂಡೆ ಮದುವೆಗಳಿಗೆ ಬೇಕೇ ಇದು ಕಡಲೆಬೇಳೆದು. ಹಾಗೆ ಆ ಆ ಥರ ಒಂದು ತುಂಬ ಡಿಫ್ರೆಂಟ್ ಇದು. ಕೋಟಿಂಗ್ ಸಹ ನಮ್ಮ ಇಲ್ಲಿ ಅಕ್ಕಿ ಹಿಟ್ಟಲ್ಲಿ ಮುಳ್ಸಿ ಕಾಸೋದಲ್ಲ, ಅಲ್ಲಿ ಹಾಗಲ್ಲ. ನೋಡಿ ಅಕ್ಕಿ ಹಿಟ್ಟು ನೆನೆಸ್ಕೊಂಡಿದೆ, ಒಂದು ಗಂಟೆ ನೆನೆಸಿಡ್ಬೇಕು. ಒಂದು ಒಂದು ಅರ್ಧ ಕಪ್ಪು ಉದ್ದಿನಬೇಳೆ ನೆನೆಸಿಟ್ಕೊಂಡಿದೆ, ಒಂದು ಲೋಟ ಕಡಲೆಬೇಳೆ ನೆನೆಸಿಟ್ಕೊಂಡಿದೆ. ಇದನ್ನೀಗ ನಾವು ಕುಕ್ಕರಲ್ಲಿ ಬೇಯಿಸ್ಕೊಳಕ್ಕೆ ಒಂದು ನಾಲ್ಕು ಲೋಟ, ಒಂದು ಕಪ್ಪಿಗೆ ಒಂದು ನಾಲ್ಕು ಲೋಟ ನೀರು ಹಾಕಿ ಬೇಯಿಸ್ಕೊಳಕ್ಕೆ ಸಮ ಒಂದು ಮೂರು ನಾಲ್ಕು ವಿಸಿಲು. ಹಾಗೆ ಒಂದು ಲೋಟ ಕಡಲೆ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಕಲಸಿಟ್ಕೊಂಡು ಒಂದು ಗಂಟೆ ಮೊದಲು ಕಲಸಿಡಬೇಕು. ಹಾಗೆ ಉದ್ದಿನಬೇಳೆ ಒಂದು ಎರಡು ಮೂರು ಗಂಟೆ ನೆನೆಸಿಟ್ಕೊಳಕ್ಕೆ ಹಾಗೆ ನೆನೆಸಿಟ್ಕೊಂಡಿದೆ. ಫಸ್ಟ್ ಈಗ ಉದ್ದಿನಬೇಳೆ ಹರ್ಕೊಂಡು ಬರ್ತೇನೆ. ಗಟ್ಟಿ ಅರಿಬೇಕು ಸ್ವಲ್ಪ, ಹೆಚ್ಚು ನೀರು ಹಾಕಬಾರ್ದು. ಹಾಗೆ ಕಡಲೆಬೇಳೆ ಬೇಯಿಸ್ಕೊಂತೆ ಉದ್ದಿನಬೇಳೆ ಹರ್ಕೊಂಡು ಬರ್ತೇನೆ, ಆಮೇಲೆ ತೋರಿಸ್ತೆ. ಲೋಟದಲ್ಲಿ ನಾವೆಲ್ಲ ಹಾಕೊಳ್ತೇವೆ, ಅದೇ ಲೋಟದಲ್ಲಿ ಒಂದು ಲೋಟ ಬೆಲ್ಲ ಹಾಕೊಂಬ, ಒಂದು ನಾಲ್ಕೇ ಸ್ಪೂನು ನೀರು ಹಾಕೊಂಬ, ಹೆಚ್ಚು ಬೇಡ ನೀರು. ಸಾಧಾರಣ ಮೂರು ಗಂಟೆ ನೆನೆಸ್ಕೊಂಡಿದೆ ಉದ್ದು. ನಾರ್ಮಲ್ ನಾವು ಯಾವಾಗಲೂ ಎಷ್ಟು ನೆನೆಸ್ಕೊಳ್ತೇವೆ ಅಷ್ಟು ನೆನೆಸ್ಕೊಂಡ್ರೆ ಸಾಕು. ಇದನ್ನೀಗ ಗ್ರೈಂಡ್ರಿಗೆ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಒಂದು ನಾಲ್ಕೈದು ವಿಸಿಲಾಯಿತು. ಎಂತ ಆಯ್ತು ನೋಡುವ ಕಡಲೆಬೇಳೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ನೀರು ಉಳಿದ್ರೆ ಅದನ್ನು ಅರ್ಪಿ ತಕೊಂಡ್ ಬಿಡುವ ನೀರನ್ನು. ಹೀಗೆ ಸ್ವಲ್ಪ ಚಪ್ಪೆ ಇದೆ, ಒಂಚೂರು ಚಪ್ಪೆ ಆದಮೇಲೆ ಈಗ ಮ್ಯಾಶ್ ಮಾಡ್ಕೊಂಬ. ನಾವು ಬೆಲ್ಲಕ್ಕೆ ಹಾಗೆ ನಾಲ್ಕೇ ಚಮಚ ನೀರು ಹಾಕಬೇಕು, ಹೆಚ್ಚು ನೀರು ಹಾಕ್ಲೇಬಾರ್ದು ಫ್ರೆಂಡ್ಸ್. ನೋಡಿ ಇದು ಇದಾಗಿದೆ. ಇದನ್ನೀಗ ಈ ಬೆಲ್ಲದ ಪಾಕಕ್ಕೆ ಹಾಕೊಂಬ ಹಾಕೊಂಬ. ನೋಡಿ ಫ್ರೆಂಡ್ಸ್, ಎರಡು ಚಮಚ ತುಪ್ಪ ಹಾಕೊಂಬ, ಒಂದು ಚಮಚ ಏಲಕ್ಕಿ ಹಾಕೊಂಬ. ನೋಡಿ ಫ್ರೆಂಡ್ಸ್, ನಾವು ಬೆಲ್ಲದ ಪಾಕಕ್ಕೆ ನೀರು ಹೆಚ್ಚಾಕಿದ್ರೆ ಕಡೆಗೆ ಇದು ಗಟ್ಟಿ ಆಗುದಿಲ್ಲ. ಅದಕ್ಕೆ ನಾವು ಒಂದ್ ಎರಡೇ ಮೂರು ಮೂರು ಚಮಚ ಒಂದು ಲೋಟಕ್ಕೆ ಒಂದು ಮೂರು ಚಮಚ ಬೆಲ್ಲ ನೀರು ಹಾಕೊಂಡ್ರೆ ಸಾಕು. ನೋಡಿ ಕರೆಕ್ಟ್ ಆಗಿದೆ. ಈಗ ನಾವು ನೀರು ಹೆಚ್ಚು ಹಾಕಿಬಿಟ್ರೆ ಲಾಯಕ್ ಆಗುದಿಲ್ಲ, ಇದು ಈ ಹೂರಣ ಗಟ್ಟಿ ಇರ್ಬೇಕಲ್ಲ. ನೋಡಿ ಈಗ ಗಟ್ಟಿ ಆಯ್ತು. ನೋಡಿ ಫ್ರೆಂಡ್ಸ್, ಎರಡೇ ಎರಡು ಉಪ್ಪು ಹಾಕಿ ಉಪ್ಪು ಕಾಳು ಹಾಕಂತ ಇದ್ದೆ. ತಕೊಂಬ ಉದ್ದು. ಈ ಉದ್ದಿಗೆ ಈ ಅಕ್ಕಿ ಹಿಟ್ಟು ಹಾಕೊಂಬ.
ನೋಡಿ ಫ್ರೆಂಡ್ಸ್, ಸಾಧಾರಣ ನಾವು ಇಡ್ಲಿ ಹಿಟ್ಟಿನ ಇಡ್ಲಿ ಹಿಟ್ಟಿನ ಹದಕ್ಕಿರಬೇಕು, ಒಂಚೂರು ಹೀಗೆ ಜಾರಬೇಕು, ಹಾಗೆ ಹೆಚ್ಚು ನೀರಲ್ಲ ನೋಡಿ, ಹೀಗೆ ಹೆಚ್ಚು ನೀರು ಮಾಡಬಾರ್ದು, ಹೀಗೆ ಇರಲಿ. ಈಗ ಅಷ್ಟರೊಳಗೆ ಕಡಲೆಬೇಳೆ ಒಂಚೂರು ಚಪ್ಪೆ ಇಲ್ಲಿ ಬಿಸಿ ಇತ್ತು, ಒಂಚೂರು ಚಪ್ಪೆ ಆದಮೇಲೆ ಮತ್ತೆ ತೋರಿಸ್ತೆ. ನೋಡಿ ಫ್ರೆಂಡ್ಸ್, ಕೈಗೆ ಒಂಚೂರು ಹೀಗೆ ತುಪ್ಪ ಹಚ್ಕೊಂಡು ಹೀಗೆ ಉಂಡೆ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ನಾವು ಬೆಲ್ಲಕ್ಕೆ ಹೆಚ್ಚು ನೀರು ಹಾಕಿದರೆ ಈ ಈ ಹೂರಣ ಗಟ್ಟಿ ಆಗೋದಿಲ್ಲ. ನಮ್ಗೆ ಇದು ಗಟ್ಟಿ ಆದಷ್ಟು ನಮ್ಮ ಸುಕ್ರುಂಡೆ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಬೆಲ್ಲಕ್ಕೆ ಹೆಚ್ಚು ನೀರು ಹಾಕಲೇಬಾರ್ದು. ಒಂದು ಎರಡು ಮೂರು ಚಮಚ ಕರಿಗು ಕರಗಿದ ಕೂಡಲೇ ಇದನ್ನು ಮ್ಯಾಶ್ ಮಾಡಿದನ್ನು ಹಾಕಿ ಬಿಡಬೇಕು. ಹೀಗೆ ಗಟ್ಟಿ ಆಗುವಷ್ಟು ಮತ್ತೆ ನೋಡಿ ಕರೆಕ್ಟಾಗಿದೆ ನಂದು. ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗಿದೆ, ಹಿಟ್ಟಲ್ಲಿ ಮುಳ್ಸ್ಕೊಂಡು ಹೀಗೆ ಇದನ್ನು ಹೀಗೆ ಹಿಟ್ಟು ಹೆಚ್ಚು ಇದಕ್ಕೆ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಹೈ ಕ್ಲಾಸ್ ಆಗಿದೆ, ತೆಗೆಯುವ ಇದನ್ನೀಗ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಕಡಲೆಬೇಳೆ ಸುಕ್ರುಂಡೆ. ಅಲ್ಲೆಲ್ಲ ಬೂರ್ಲು ಹೇಳೋದು ಫ್ರೆಂಡ್ಸ್ ಇದಕ್ಕೆ. ಫಂಕ್ಷನ್ಗಳಿಗೆಲ್ಲ ಮದುವೆಗಂತೂ ಇದು ಅಗತ್ಯ ಬೇಕೇ. ಹಾಗೆ ನೋಡಿ, ಇದಂತೂ ಈಗೆಲ್ಲ ಇದು ನೋಡಿ ಒಳ್ಳೆ ಗರಿಗರಿಯಾಗಿ ನೋಡಿ, ಒಳ್ಳೆ ನಾಳೆ ಸಹ ಇದೇ ಥರ ಗರಿಗರಿ ಇರ್ತದೆ ನೋಡಿ, ಶಬ್ದ ಕೇಳ್ತದೆ, ಒಳ್ಳೆ ಗರಿಗರಿಯಾಗಿ, ಒಳಗೆ ಸಹ ಹೂರಣ ನೋಡಿ ಸಾಫ್ಟಾಗಿ ಹೈ ಕ್ಲಾಸ್ ಆಗಿದೆ. ನಾಳೆ ತಿನ್ನೂ ಸಹ ಭಾರಿ ರುಚಿ ಫ್ರೆಂಡ್ಸ್. ಒಂದೆರಡು ಮೂರು ದಿನ ಇಟ್ಕೊಂಡು ತಿಂದರೂ ಸಹ ಅಷ್ಟು ರುಚಿ ಇದು. ಬೆಲ್ಲ ಹಾಕಿ ಸಹ ಮಾಡಿದ್ದಲ್ಲ ಮತ್ತೆ ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.